ಆಕಾಶವಾಣಿ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.
ಅಂಗಾಂಗ ದಾನದ ಮಹತ್ವ ಈ ಕುರಿತು ಮಾತನಾಡುತ್ತಾರೆ Dr. Pradeep, kidney Transplant ರೋಬೋಟಿಕ್ ಹಾಗೂ ಯುರೊಲೊಜಿ ತಜ್ಞರು, N.U. ಹಾಸ್ಪಿಟಲ್ ಶಿವಮೊಗ್ಗ.
ನಮಸ್ಕಾರ, ನಾನು Dr. Pradeep, kidney Transplant ರೋಬೋಟಿಕ್ ಹಾಗೂ ಯುರಾಲಜಿ ತಜ್ಞ, NU ಆಸ್ಪತ್ರೆ ಶಿವಮೊಗ್ಗದಲ್ಲಿ ಕಳೆದ 7 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಈ ದಿನ ಅಂಗಾಂಗ ದಾನದ ಮಹತ್ವ ಮತ್ತು ನಾವು ಈ ಅಂಗಾಂಗ ದಾನದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಾವು ಎಲ್ಲಿದ್ದೇವೆ ಈಗ ಅನ್ನೋದ್ರ ಬಗ್ಗೆ ಕೆಲವು ಮಾಹಿತಿಗಳನ್ನು ಕೊಡ್ತೇನೆ. ಅಂಗಾಂಗ ದಾನ ದಿನವನ್ನು ಪ್ರತಿ ವರ್ಷ ಆಗಸ್ಟ್ 3ರಂದು ನಮ್ಮ ಭಾರತ ದೇಶದಲ್ಲಿ ನಾವು ಆಚರಣೆ ಮಾಡ್ತೇವೆ. ಅಂಗಾಂಗ ದಾನ ಅನ್ನೋದು ತುಂಬ ಶ್ರೇಷ್ಠವಾದ ದಾನ. ನಾವು ಇನ್ನೊಬ್ಬರಿಗೆ ಅಂಗಾಂಗ ದಾನ ಮಾಡೋದ್ರಿಂದ ಅವರಿಗೆ ಹೊಸ ಜೀವವನ್ನು ಕೊಟ್ಟ ಹಾಗೆ, ಅವರ ಜೀವವನ್ನು ಉಳಿಸಿ ಅವರಿಗೆ ನಾವು ಜೀವ ತುಂಬಿದ ಹಾಗೆ. ಅದಕ್ಕಾಗಿ ಅಂಗಾಂಗ ದಾನ ಅನ್ನೋದು ತುಂಬ ಶ್ರೇಷ್ಠ ದಾನ ಅಂತ ಗುರುತಿಸಲ್ಪಟ್ಟಿದೆ. ಅಂಗಾಂಗ ದಾನ ಅಂತಂದರೆ ಕೆಲವೊಂದು ನಮ್ಮಲ್ಲಿರುವಂಥ ಅಂಗಗಳನ್ನು ಬೇರೆ ಅವಶ್ಯಕತೆ ಇರುವಂಥವರಿಗೆ ನಾವು ದಾನ ಮಾಡುವಂಥದ್ದು. ಈ ಅಂಗಾಂಗ ದಾನದಲ್ಲಿ ಎರಡು ವಿಧ ಇದೆ. ಒಂದು, ನಾವು ಜೀವ ಇರುವಾಗಲೇ ದಾನ ಮಾಡುವಂಥದ್ದು, ಮತ್ತು ಇನ್ನೊಂದು ನಾವು ಸತ್ತ ನಂತರ ದಾನ ಮಾಡುವಂಥದ್ದು, ಅಥವಾ ಇನ್ನೇನು ನಮ್ಮ ಸಾವು ಅನ್ನೋದು ನಿರೀಕ್ಷಿತ, ಅಂದರೆ ಅದನ್ನು ತಪ್ಪಿಸೋದಕ್ಕಾಗೋದಿಲ್ಲ, ಅಂಥ ಪರಿಸ್ಥಿತಿಯಲ್ಲಿ ನಾವು ಅಂಗಾಂಗಗಳನ್ನು, ನಮ್ಮಲ್ಲಿರುವ ಅಂಗಾಂಗಗಳನ್ನು ದಾನ ಮಾಡೋದು. ಇದಕ್ಕೆ ನಾವು ಅಂಗಾಂಗ ದಾನ ಅಂತ ಹೇಳ್ತೇವೆ. ಚೆನ್ನಾಗಿ ಕೆಲಸ ಮಾಡ್ತಿರುವಂಥ ಹೆಲ್ದಿ ಇರುವಂಥ ಅಂಗಾಂಗಗಳನ್ನು, ಅದು ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಲಂಗ್ಸ್ ಇರ್ಬೋದು, ಈ ಥರ ನಮ್ಮ ಚೆನ್ನಾಗಿ ಕೆಲಸ ಮಾಡ್ತಿರುವಂಥ ಅಂಗಾಂಗಗಳನ್ನು ಅವಶ್ಯಕತೆ ಇರುವವರಿಗೆ, ಅಂದರೆ ಅವರಲ್ಲಿ ಕಿಡ್ನಿ ಫೇಲ್ಯೂರ್ ಆಗಿರುವಂಥದ್ದು, ಲಿವರ್ ಫೇಲ್ಯೂರ್ ಆಗಿರುವಂಥದ್ದು, ಇಲ್ಲ ಹಾರ್ಟ್ ಫೇಲ್ಯೂರ್ ಆಗಿರುವಂಥದ್ದು, ಅಂತಹ ರೋಗಿಗಳಿಗೆ ನಾವು ದಾನ ಮಾಡುವಂಥದ್ದು, ಅವರಿಗೆ ಹೊಸ ಜೀವವನ್ನು ನೀಡುವಂಥದ್ದು. ಇದಕ್ಕೆ ನಾವು ಅಂಗಾಂಗ ದಾನ ಅಂತ ಹೇಳ್ತೇವೆ. ಆಮೇಲೆ ಈಗ ಜೀವ ಇರುವಾಗ ನಾವು ಕಿಡ್ನಿ, ನಮಗೆ 2 ಕಿಡ್ನಿಗಳಿರುತ್ತೆ. 2 ಕಿಡ್ನಿಯಲ್ಲಿ ಒಂದು ಕಿಡ್ನಿನ ನಾವು ದಾನ ಮಾಡ್ಬೋದು. ಇರುವ ಇನ್ನೊಂದು ಕಿಡ್ನಿಯಲ್ಲಿ ನಾವು ಆರಾಮಾಗಿ ಜೀವನವನ್ನು ಮಾಡ್ಬೋದು. ಮತ್ತು ಇನ್ನೊಂದು ಪಾರ್ಟ್ ಆಫ್ the liver, ಅಂದರೆ ಲಿವರ್ ಒಂದು ದೊಡ್ಡದು ಇರುತ್ತೆ, ಅದರಲ್ಲಿ ಒಂದು ಪಾರ್ಟನ್ನು ನಾವು ಅಗತ್ಯ ಇರುವವರಿಗೆ ಡೊನೇಷನನ್ನು ಮಾಡ್ಬೋದು. ಸತ್ತ ಮೇಲೆ ಸುಮಾರಷ್ಟು ಆರ್ಗನ್ಗಳನ್ನು ನಾವು ತಗೋಬೋದು. ಒಂದು ಈಗ ಒಬ್ಬ ಮನುಷ್ಯ ಸಾಯ್ತಿದ್ದಾನೆ ಅಂತಂತಂದರೆ ಅವನು ಸಾಮಾನ್ಯವಾಗಿ 8 ಜನರನ್ನು ಅವನು ಬದುಕಿಸ್ಬೋದು ಅಂತ ಹೇಳ್ಬೋದು. ಆಮೇಲೆ ನಮ್ಮ ಕಣ್ಣುಗಳನ್ನು, ಅದು ಎಲ್ಲರಿಗೂ ಗೊತ್ತೇ ಇದೆ, ಕಣ್ಣುಗಳನ್ನು ನಾವು ದಾನ ಮಾಡ್ಬೋದು, ಹಾರ್ಟನ್ನು ದಾನ ಮಾಡ್ಬೋದು, ಲಂಗ್ಸ್ಗಳನ್ನು ದಾನ ಮಾಡ್ಬೋದು, ಲಿವರ್ ಫೇಲ್ಯೂರ್ ಆಗಿರುವಾಗ ಅಗತ್ಯ ಇರುವವರಿಗೆ ಲಿವರನ್ನು ದಾನ ಮಾಡ್ಬೋದು. ಮತ್ತು ಮೇದೋಜೀರಕಾಂಗ ಅಂತ ಹೇಳ್ತೇವೆ. ಮೇದೋಜೀರಕಾಂಗ ಅಂತಂದರೆ ಅದರಲ್ಲಿ ಇನ್ಸುಲಿನ್ ಎಲ್ಲ ಪ್ರೊಡಕ್ಷನ್ ಆಗುವಂಥದ್ದು. ಈ ಟೈಪ್ 1 ಡಯಾಬಿಟಿಸ್ ಇರೋರಲ್ಲಿ ಈಗ ಮೇದೋಜೀರಕಾಂಗವನ್ನು ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಮತ್ತು ಕಿಡ್ನಿ, 2 ಕಿಡ್ನಿ ಇರೋದ್ರಿಂದ ಅದು 2 ಜನರಿಗೆ ಲೈಫನ್ನು ಕೊಡ್ಬೋದು. ಮತ್ತು ಈ ಸ್ಕಿನ್ನನ್ನು ಸಹ ನಾವು ಡೊನೇಟ್ ಮಾಡ್ಬೋದು. ಮತ್ತು ಅಸ್ಥಿಮಜ್ಜೆ, ಬೋನ್ ಮ್ಯಾರೋ ಮತ್ತು ಬೋನನ್ನು ಸಹ ನಾವು ಡೊನೇಟ್ ಮಾಡ್ಬೋದು. ನಾವು ಸತ್ತ ನಂತರ ನಾವು ಇಚ್ಛೆ ಪಟ್ಟರೆ ಬೇರೆಯವರಿಗೆ ಉಪಯೋಗ ಆಗಲಿ, ರಿಸರ್ಚ್ ಪರ್ಪಸ್ಗೆ ಉಪಯೋಗ ಆಗಲಿ ಅಂತ ಈ ಮೆಡಿಕಲ್ ಕಾಲೇಜುಗಳಿಗೆ ದೇಹ ಅಂಗಾಂಗಶಾಸ್ತ್ರ ಅದನ್ನು ಸ್ಟಡಿ ಮಾಡೋದಕ್ಕಾಗಿ ಡೊನೇಟ್ ಮಾಡುವ ಪ್ರಕ್ರಿಯೆ ಸಹ ಇದೆ. ನಾವು ಹೇಗಿದ್ರೂ ಸಾಯ್ತಾ ಇದ್ದೇವೆ, ಬೇರೆಯವರಿಗೆ ಉಪಯೋಗ ಆಗಲಿ, ನಾವು ಸತ್ತ ಮೇಲೂ ನಾವು ಉಪಯೋಗ ಆಗಬೇಕು ಅನ್ನೋದು ಎಲ್ಲರ ಆಶಯ ಆಗಿರಬೇಕು. ಈಗ ನಾನೇನೋ ಹೋಗ್ತಿದ್ದೀನಪ್ಪ, ಬಟ್ ಜನರು ಬೇರೆಯವರು ಅದ್ರ ತೊಂದರೆ ಇರುವಂಥವ್ರು, ಅವಶ್ಯಕತೆ ಇರುವಂಥವ್ರು, ಪಾಪ ಅವ್ರು ಸಫರ್ ಮಾಡ್ತಾ ಇರ್ತಾರೆ. ಅವ್ರ ಸಫರಿಂಗನ್ನು ನಾವು ನೋಡಬಾರ್ದು, ಅಂದರೆ ಅವರ ಫ್ಯಾಮಿಲಿಯವರು ನೋಡಬಾರ್ದು, ಅವ್ರಿಗೆ ಒಳ್ಳೇದಾಗಲಿ, ಅವರ ಆರೋಗ್ಯವಾಗಿರಲಿ ಅನ್ನೋದು ಆಶಯ ಇರಬೇಕು. ಅದಕ್ಕಾಗಿ ನಾವು ಸತ್ತ ನಂತರವೂ ಸಹ ಬೇರೆಯವರಿಗೆ ನಾವು ಮಾದರಿಯಾಗಿ ಮತ್ತು ಒಳ್ಳೆಯದಾಗಲಿ ಅನ್ನೋದು ಆ ಆಶಯದಿಂದ ನಾವು ಅಂಗಾಂಗವನ್ನು ದಾನ ಮಾಡಬೇಕಾಗುತ್ತೆ. ನಮ್ಮ ಈ ಭಾರತದಲ್ಲಿ ಈ ಮುಂದುವರೆದ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಈ ಅಂಗಾಂಗ ದಾನದಲ್ಲಿ ನಾವು ತುಂಬ ಹಿಂದುಳಿದಿದ್ದೇವೆ. ಈ ಬೇರೆ ದೇಶದಲ್ಲಿ, ಮುಂದುವರೆದ ದೇಶದಲ್ಲಿ ಈ ಡಿಸೀಸ್ಡ್ ಡೋನರ್ ಟ್ರಾನ್ಸ್ಪ್ಲಾಂಟ್ ಅನ್ನೋದು ಸಾಮಾನ್ಯವಾಗಿ ಒಂದು 70 to 80% ಇದೆ. ಬಟ್ ನಮ್ಮಲ್ಲಿ ಇದು 0.1%. ಒಂದು ಲ್ಯಾಕ್ ಪಾಪ್ಯುಲೇಷನ್ಗೆ ನಾವು ತಗೊಂಡ್ರೆ 0.1%, it is very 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 less. ಮತ್ತು ಇನ್ನು ನಮ್ಮ ಭಾರತ ದೇಶದಲ್ಲಿ ಕಂಪೇರ್ ಮಾಡಿದ್ರೆ, ಬೇರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಕರ್ನಾಟಕ ಅನ್ನೋದು 3ನೇ ಪ್ಲೇಸಲ್ಲಿದೆ. ಫಸ್ಟ್ ಪ್ಲೇಸು ತೆಲಂಗಾಣ ಇದೆ, ಸೆಕೆಂಡ್ ಪ್ಲೇಸು ತಮಿಳ್ನಾಡಿದೆ, ನಮ್ಮ ಕರ್ನಾಟಕ ಅನ್ನೋದು 3ನೇ ಪ್ಲೇಸಲ್ಲಿದೆ. ಇನ್ನು ಮೇಲೆ ಮೇಲೆ ಹೋಗ್ತಾ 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 ಇದರ ಸ್ಥಿತಿ ತುಂಬ ಶೋಚನೀಯವಾಗಿದೆ. ಅಂಗಾಂಗ ದಾನ ಮಾಡುವಂಥರ ಸಂಖ್ಯೆ ತುಂಬ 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 ಕಡಿಮೆ ಇದೆ. ಈಗ ಮನೆಯಲ್ಲಿ ಡೆತ್ ಆಗಿರುತ್ತೆ, ಸತ್ತೋಗಿರ್ತಾರೆ, ಆವಾಗ ಅವ್ರ ಕಾರ್ನಿಯ ಮಾತ್ರ ತೊಗೊಳ್ಬೋದು, ಬೇರೆ ಅಂಗಾಂಗಗಳನ್ನ ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ. ಈ ಬೇರೆ ಅಂಗಾಂಗಗಳನ್ನು ತಗೊಳ್ಳೋದು ಯಾವಾಗ ಸಾಧ್ಯ ಅಂತಂತಂದರೆ ಅವರ ಬ್ರೈನ್ ಡೆಡ್ ಆಗಿರಬೇಕು. ಅಂದರೆ ಹಾರ್ಟ್ ಬಡಿತಾ ಇರಬೇಕಾಗುತ್ತೆ, ಅಂದರೆ ಸರ್ಕ್ಯುಲೇಷನ್, ಈ ಬ್ಲಡ್ ಸರ್ಕ್ಯುಲೇಷನ್ ಅವ್ರದ್ದು ಇರಬೇಕಾಗತ್ತೆ, ಅಂದರೆ ಹಾರ್ಟು ಅವ್ರದ್ದು ಎದೆ ಬಡಿತಾ ಇರಬೇಕಾಗತ್ತೆ. ಬಟ್ ಅವರ ಬ್ರೈನ್ ಅನ್ನೋದು ಡೆಡ್ ಆಗಿರುವಂಥದ್ದು. ಆ ಬ್ರೈನ್ ಡೆಡ್ ಆಗಿರುವಂಥದ್ದನ್ನು ನಾವು 4 ವೈದ್ಯರು ಅದನ್ನು ಕನ್ಫರ್ಮ್ ಮಾಡಬೇಕಾಗತ್ತೆ. ಆ ಕಮಿಟಿ, ಆ ಲೋಕಲ್ ಹಾಸ್ಪಿಟ್ಲಲ್ಲಿ ಕಮಿಟಿ ಇರುತ್ತೆ. ಆ ಕಮಿಟಿಯಲ್ಲಿ 4, ಒಬ್ಬರು ನ್ಯೂರಾಲಜಿಸ್ಟ್ ಅಥವಾ ನ್ಯೂರೋ ಸೈಕ್ಯಾಟ್ರಿಸ್ಟ್ ಒಬ್ಬರು ಇರ್ತಾರೆ, ಇನ್ನೊಬ್ಬರು ಟ್ರೀಟಿಂಗ್ ಫಿಸಿಷಿಯನ್, ಇನ್ನೊಬ್ಬರು ಹಾಸ್ಪಿಟಲ್ ಮೆಡಿಕಲ್ ಸೂಪರಿಂಟೆಂಡೆಂಟ್ ಅವರು ಇರ್ತಾರೆ, ಇನ್ನೊಬ್ಬರು ಕ್ರಿಟಿಕಲ್ ಕೇರ್ ಎಕ್ಸ್ಪರ್ಟ್ ಅಂದರೆ ICU doctor ಅಂತ ಏನು ಹೇಳ್ತೇವೆ, ಅವರು ಕ್ರಿಟಿಕಲ್ ಕೇರ್ ಎಕ್ಸ್ಪರ್ಟ್ ಇರ್ತಾರೆ. ಆ 4 ಜನ ಸೇರಿ ಅವರು ಕನ್ಫರ್ಮ್ ಮಾಡಬೇಕಾಗತ್ತೆ, ಈ ವ್ಯಕ್ತಿ ಬ್ರೈನ್ ಡೆಡ್ ಆಗಿದ್ದಾರೆ, ಅವ್ರು ರಿಕವರಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವ ಸ್ಟೇಜಲ್ಲಿ ಮಾತ್ರ ಅವ್ರು ಕನ್ಫರ್ಮ್ ಮಾಡಿ ನಂತರ ಮಾತ್ರ ಅವರು ಅವರ ರಿಲೇಟಿವ್ಸ್ ಇಲ್ಲ ಅವ್ರು ಮೊದಲನೇ ಏನಾದರೂ ಅವರು ದಾನಪತ್ರ ಮಾಡಿದರೆ ರಿಲೇಟಿವ್ಸ್ ಏನು ಕನ್ಸೆಂಟ್ ಏನು ಅವಶ್ಯಕತೆ ಬೀಳೋದಿಲ್ಲ. ಬಟ್ ಅವ್ರು ದಾನಪತ್ರ ಮಾಡಿಲ್ಲ ಅಂತಂತ ಅಂದಾಗ ಅವ್ರ ರಿಲೇಟಿವ್ ಯಾರಾದರೂ ಮುಂದೆ ಬಂದು ನಾವು ದಾನ ಮಾಡ್ತೇವೆ ಅಂತ ಮುಂದೆ ಬಂದರೆ ಖಂಡಿತವಾಗಿ ದಾನ ಮಾಡ್ಬೋದು. ಈ ಜೀವಂತವಾಗಿ ಇರುವಾಗ ನಾವು ಕಿಡ್ನಿ ಮತ್ತು ಲಿವರನ್ನು ನಾವು ದಾನ ಮಾಡ್ಬೋದು. ಅದು ನಮ್ಮ ರಿಲೇಟಿವ್ಸ್ಗೆ, ಅಂದರೆ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ಗೆ ಮಾತ್ರ ದಾನ ಮಾಡುವಂಥದ್ದು. ಈಗ ಈ ಅಂಗಾಂಗ ದಾನ ಅನ್ನೋದು ನೀವೆಲ್ಲ ಕೇಳಿರ್ತೀರಿ, ಈಗ ಕಮರ್ಷಿಯಲೈಸ್ ಆಗಿದೆ, ಓ ಅಲ್ಲಿ ಕಿಡ್ನಿ ರಾಕೆಟ್ ನಡೀತಾ ಇದೆ, ಇಲ್ಲಿ ಟ್ರಾನ್ಸ್ಪ್ಲಾಂಟ್ ರಾಕೆಟ್ ನಡೀತಾ ಇದೆ, ಅಲ್ಲಿ ಸಿಗಾಕೊಂಡ್ರಂತೆ, ಅಲ್ಲಿ ತೊಂದರೆ ಆಯ್ತಂತೆ ಅಂತ ಎಲ್ಲ ಕೇಳಿರ್ತೀರಿ ನೀವು. ಈ ನ್ಯೂಸೆಲ್ಲ ಅವಾಗ ಅವಾಗ ಬರ್ತಾ ಇರುತ್ತೆ. ಸೊ ಇದು ಕಮರ್ಷಿಯಲೈಸ್ ಆಗಬಾರ್ದು ಅನ್ನೋದ್ರಿಂದ 1994ರಲ್ಲಿ ಒಂದು ಹ್ಯೂಮನ್ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆ್ಯಕ್ಟ್ ಅಂತ ಗೌರ್ಮೆಂಟ್ ಆಫ್ ಇಂಡಿಯಾ ತಂದಿದೆ. ಅದರ ಪ್ರಕಾರ ಕಮರ್ಷಿಯಲೈಸೇಷನ್ ಅಂದರೆ ಯಾವುದೇ ಟ್ರಾನ್ಸಾಕ್ಷನ್, ಕಮರ್ಷಿಯಲ್ ಟ್ರಾನ್ಸಾಕ್ಷನ್ ಮಾಡಬಾರ್ದು. ಇದು ಅಂಗಾಂಗ ಅನ್ನೋದು ಇದು ಆ್ಯಕ್ಚುಲಿ ನಮ್ಮ ದೇಹವನ್ನು ದೇವರು ಕೊಟ್ಟಿರುವಂಥದ್ದು, ಮಾರ್ಕೊಳ್ಳುವಂಥದ್ದು ಮಾಡಬಾರ್ದು ಅನ್ನೋದಕ್ಕಾಗಿ ಈ ಆ್ಯಕ್ಟಲ್ಲಿ ತುಂಬ ಸ್ಟ್ರಿಕ್ಟ್ ರೂಲ್ಸನ್ನು ತಂದಿದ್ದಾರೆ. ಯಾವುದೇ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಬಾರ್ದು. ಅದಕ್ಕಾಗಿ ನೀವು ಯಾವುದೇ ಅಂಗಾಂಗಗಳನ್ನು ನೀವು ಜೀವ ಇರುವಾಗ ನೀವು ಕೊಡ್ತೀರಾ ಅಂತಂತಂದರೆ ನಿಮ್ಮ ಹತ್ತಿರದ ಸಂಬಂಧಿಕರಿಗೆ ಮಾತ್ರ ಕೊಡಲಿಕ್ಕೆ ಸಾಧ್ಯ, ಈ ಥರ ನಿಮ್ಮ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ಗೆ ಮಾತ್ರ ಕೊಡಲಿಕ್ಕೆ ಸಾಧ್ಯ. ಅದರಲ್ಲೂ ಲೀಗಲ್ ಪ್ರೊಸೀಜರ್ಸ್ ಎಲ್ಲ ಇರುತ್ತೆ to confirm the relationship. Legal ಪ್ರೊಸೀಜರಲ್ಲಿ ನಿಮ್ಮ ರಿಲೇಷನ್ಶಿಪ್ ಕನ್ಫರ್ಮ್ ಆದರೆ ಮಾತ್ರ ಅದು ಪಾಸಾಗತ್ತೆ, ನೀವು ಅಂಗಾಂಗ ಕೊಡ್ಬೋದು ಅಂತ. ನೀವು ಸೆಕೆಂಡ್ ಡಿಗ್ರಿ ರಿಲೇಟಿವ್ಸ್ ಆದ್ರೂ ಅದಕ್ಕೆ ಇನ್ನೂ ತುಂಬ ಲೀಗಲ್ ಪ್ರೊಸೀಜರ್ಸ್ ಇರುತ್ತೆ. ನೀವು ಕೋರ್ಟ್ಗೆಲ್ಲ ಹೋಗಿ ಅದ್ರ ಪರ್ಮಿಷನ್ ಎಲ್ಲ ತರಬೇಕಾಗತ್ತೆ, ಮತ್ತು ಸೆಂಟ್ರಲ್ ಕಮಿಟಿಗೆಲ್ಲ ಹೋಗಿ ಅದ್ರಲ್ಲಿ ಪರ್ಮಿಷನ್ ಎಲ್ಲ ತೊಗೊಂಡು ಆಮೇಲೆ ನೀವು ಟ್ರಾನ್ಸ್ಪ್ಲಾಂಟ್ ಪ್ರಕ್ರಿಯೆಯನ್ನು ಶುರು ಮಾಡ್ಬೋದು. ಬಟ್ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಆದರೆ ಡೈರೆಕ್ಟಾಗಿ ನೀವು ಕೊಡ್ಬೋದು. ಕೆಲವೊಬ್ಬರಿಗೆ ಈ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಇನ್ನೊಂದು ಈ ಸುಟ್ಟ ಗಾಯಗಳಿಂದ ಸ್ಕಿನ್ ಪೂರ್ತಿ ಎಲ್ಲ ಸುಟ್ಟೋಗಿರುತ್ತೆ, ಅಂಥವರಲ್ಲಿ ನಾವು ಸ್ಕಿನ್ನನ್ನು ಟ್ರಾನ್ಸ್ಪ್ಲಾಂಟ್ ಮಾಡ್ಬೋದು. ಅದು ಜೀವ ರಕ್ಷಕ ಥರ ಅದನ್ನು ಉಪಯೋಗಿಸ್ಬೋದು ಸ್ಕಿನ್ನನ್ನು ಸಹ. ಅದು ಸತ್ತವರಲ್ಲಿ, ಜೀವಂತ ಇದ್ದವರಲ್ಲಿ ಗ್ರೂಪ್ ಮ್ಯಾಚ್ ಇದ್ದರೆ ಮಾತ್ರ ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ಆಗೋದು, ಇಲ್ಲಾಂದರೆ ಮಾಡಲಿಕ್ಕೆ ಆಗೋದಿಲ್ಲ. ಬೋನು ಸಹ ಟ್ರಾನ್ಸ್ಪ್ಲಾಂಟ್ಗೆ ಉಪಯೋಗ ಆಗುತ್ತೆ. ಮತ್ತು ಅದರಲ್ಲಿರುವಂಥ ಅಸ್ಥಿ ಮಜ್ಜೆ ಅಂತ ಹೇಳಿ ಬೋನ್ ಮ್ಯಾರೋ ಅನ್ನೋದು, ಕೆಲವೊಂದು ಈಗ ಬೋನ್ ಈ ಬ್ಲಡ್ ಕ್ಯಾನ್ಸರ್ ಅಂತ ಹೇಳ್ತೀವಲ್ಲ, ಬ್ಲಡ್ ಕ್ಯಾನ್ಸರ್ ಟ್ರೀಟ್ಮೆಂಟಲ್ಲಿ ಬೋನ್ ಮ್ಯಾರೋವನ್ನು ಉಪಯೋಗಿಸ್ತಾರೆ, ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಅದಕ್ಕೂ ಸಹ ನಾವು ಈ ಡಿಸೀಸ್ಡ್ ಡೋನರ್ದು ಬೋನ್ ಮ್ಯಾರೋನ ನಾವು ಉಪಯೋಗಿಸ್ಬಹುದು. ಸೊ ಬೋನು ಮತ್ತು ಬೋನ್ ಮ್ಯಾರೋ ಎರಡನ್ನೂ ಸಹ ದಾನಿಯು ದಾನ ಮಾಡ್ಬೋದು. ಅದರಿಂದ ತುಂಬ ಉಪಯೋಗ ಆಗುತ್ತೆ. ಅಂದರೆ ಈಗ ಅಂಗಾಂಗಗಳು ಹಾಳಾಗಿ ಹೋಗಿರೋದನ್ನ ನಾವು ದಾನ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾವು ಆ ದಾನ ಮಾಡೋದಕ್ಕೆ ನಾವು ಇಚ್ಛೆ ಇದೆ ಅಂತಂತಂದರೆ ನಮ್ಮ ಆರೋಗ್ಯವನ್ನು ಸಹ ನಾವು ಕಾಪಾಡ್ಕೊಳ್ಳೋದು ತುಂಬ ಉತ್ತಮ, ಆಯಿತಾ? ಈಗ ನಮ್ಮ ಕಿಡ್ನಿ ನಾವು ಕಿಡ್ನಿ ನಾವು ಡೊನೇಟ್ ಮಾಡ್ಬೇಕಂತಂದರೆ ನಮ್ಮ ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ತಿರ್ಬೇಕಲ್ಲ, ಅದನ್ನು ನಾವು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡಿರ್ಬೇಕಲ್ಲ, ಅದು ತುಂಬ ಇಂಪಾರ್ಟೆಂಟ್. ಸೊ ನಾವು ಅಂಗಾಂಗ ದಾನ ಮಾಡ್ತಿದ್ದೇವೆ ಅಂತಂದರೆ ನಾವು ಆರೋಗ್ಯವಾಗಿ ಇರಬೇಕು, ನಮ್ಮ ಆರೋಗ್ಯವನ್ನೇ ಚೆನ್ನಾಗಿ ಮೇಂಟೈನ್ ಮಾಡಿರಬೇಕು, ಅದು ಸಹ ಮುಖ್ಯ ಆಗುತ್ತೆ. ಈಗ ಅಂಗಾಂಗ ರಚನಾಶಾಸ್ತ್ರ ಅನ್ನೋದು ಒಳಗಡೆ ಏನು, ಈಗ ನಾವು ಡಾಕ್ಟ್ರ್ ನಾವು ಓದ್ತಿದ್ದೇವೆ ಅಂತಂತಂದರೆ, ನಾವು ಈಗ ಫಸ್ಟ್ ಇಯರ್ MBBS join ಆದಾಗ ನಾವು ಈ ಅನಾಟಮಿ ಡಿಸೆಕ್ಷನ್ ಅಂತ ಮಾಡ್ತೇವೆ. ಅಂದರೆ ಅಂಗಾಂಗ ರಚನೆ ಹೇಗಾಗಿದೆ, ಒಳಗಡೆ ಏನಿದೆ, ಮಸಲ್ಸ್ ಇದೆಯಾ, ಬೋನ್ಸ್ ಇದೆಯಾ, ನರಗಳು ಎಲ್ಲೆಲ್ಲಿ ಹೋಗ್ತಾ ಇದೆ, ರಚನೆ ಹೇಗಾಗಿದೆ, ಹಾರ್ಟ್ ಎಲ್ಲಿದೆ, ಕಿಡ್ನಿ ಎಲ್ಲಿದೆ, ಲಿವರ್ ಎಲ್ಲಿದೆ ಅಂತ ಗೊತ್ತಾಗೋದು ನಾವು ದೇಹವನ್ನು ಓಪನ್ ಮಾಡಿ ನೋಡಿದಾಗ. ಈಗ ನಾವು ಥಿಯರಿಲಿ ಎಷ್ಟಾದರೂ ಓದಿರ್ಬೋದು, ಬಟ್ ಅದನ್ನು ನಾವು ಪ್ರಾಕ್ಟಿಕಲಾಗಿ ಓಪನ್ ಮಾಡಿ ನೋಡಿದಾಗಲೇ ಗೊತ್ತಾಗೋದು ಎಲ್ಲೆಲ್ಲಿ ಯಾವ್ಯಾವ ಜಾಗದಲ್ಲಿದೆ, ಅದು ಹೇಗಿದೆ ಅಂತ ಡೈರೆಕ್ಟಾಗಿ ನೋಡಲಿಕ್ಕೆ ಆಗುವಂಥದ್ದು. ಸೊ ಅದೆಲ್ಲ ಉಪಯೋಗ ಆಗುವಂಥದ್ದು ಯಾರಾದರೂ ದಾನ ಮಾಡಿದರೆ, ದೇಹವನ್ನು ದಾನ ಮಾಡಿದರೆ ಮಾತ್ರ ಅದನ್ನು ನಾವು ನೋಡಲಿಕ್ಕೆ ಆಗುವಂಥದ್ದು. ಯಾರೂ ದಾನ ಮಾಡಿಲ್ಲ ಅಂತಂದರೆ ಅದನ್ನು ನಾವು ಡೈರೆಕ್ಟಾಗಿ ನೋಡಲಿಕ್ಕೆ ಆಗೋದಿಲ್ಲ. ಸೊ ಅದು ನೂರಾರು ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ. ಈ ದೇಹದಾನ ಅನ್ನೋದು ನೂರಾರು ವಿದ್ಯಾರ್ಥಿಗಳಿಗೆ ಅವ್ರ ಕಲಿಕೆಗೆ ಉಪಯೋಗ ಆಗುವಂಥದ್ದು. ಈಗ ಪ್ರೆಸೆಂಟ್ಲಿ ಕಂಪ್ಲೀಟ್ ಮನೇಲಿ ಡೆತ್ ಆಗಿದೆ, ಜೀವ ಹೋಗಿದೆ ಅಂತಂದರೆ ಕಾರ್ನಿಯ ಒಂದೇ. ಬೇರೆದೆಲ್ಲ ಅಂಗಾಂಗಗಳನ್ನು ನೀವು ದಾನ ಮಾಡಬೇಕು. ನಾನು ಆಲ್ರೆಡಿ ಹೇಳಿದೆ, ಎಷ್ಟೊಂದು ಅಂಗಾಂಗಗಳನ್ನು ಹೇಳಿದೆ ನಾನು. ಅದೆಲ್ಲ ದಾನ ಮಾಡಬೇಕು ಅಂತಂದರೆ ಹಾಸ್ಪಿಟಲೈಸ್ ಆಗಿರಬೇಕು, ಬ್ರೈನ್ ಡೆಡ್ ಅಂತ ಸರ್ಟಿಫೈ ಆಗಿರಬೇಕಾಗತ್ತೆ. 4 ಜನ ವೈದ್ಯರು ಅವ್ರನ್ನ ಪರೀಕ್ಷೆ ಮಾಡಿ ಸರ್ಟಿಫೈ ಮಾಡಬೇಕಾಗತ್ತೆ ಬ್ರೈನ್ ಡೆಡ್ ಆಗಿದೆ. ಮತ್ತು ಹಾರ್ಟ್ ಬೀಟಿಂಗ್ ಇರಬೇಕಾಗತ್ತೆ, ಉಸಿರಾಟ, ಕೃತಕ ಉಸಿರಾಟವೋ ಇಲ್ಲ ಅವರೇ ಸ್ಪಾಂಟೇನಿಯಸ್ ರೆಸ್ಪಿರೇಷನು ಇರಬೇಕಾಗತ್ತೆ. ಅಂಥವರಲ್ಲಿ ಮಾತ್ರ ಬೇರೆ ಅಂಗಾಂಗಗಳನ್ನು ನಾವು ತಗೊಳ್ಳಿಕ್ಕೆ ಸಾಧ್ಯ. ಡೆತ್ ಆಗಿರುವಂಥವರಲ್ಲಿ ಓನ್ಲಿ ಪ್ರೆಸೆಂಟ್ ಸಿಚುವೇಷನಲ್ಲಿ ಕಾರ್ನಿಯಾ ಒಂದನ್ನು ಮಾತ್ರ ನಾವು ದಾನ ಮಾಡ್ಬೋದು. 6 ಗಂಟೆ ಒಳಗಡೆ ಈಗ ನೀವು ಕಾರ್ನಿಯಾವನ್ನು ನೀವು ಈ ದಾನಿಯ ದೇಹದಿಂದ ನೀವು ಬೇರ್ಪಡಿಸಿ ಅದನ್ನು ಈ ಕೆಲವೊಂದು ಪ್ರಿಸರ್ವೇಟಿವ್ ಸೊಲ್ಯೂಷನ್ಸ್ ಅಂತ ಇರುತ್ತೆ, ಆ ಪ್ರಿಸರ್ವೇಟಿವ್ ಸೊಲ್ಯೂಷನೆಲ್ಲ ಹಾಕಿ ಮತ್ತು ಕೋಲ್ಡ್ ಸ್ಟೋರೇಜಲ್ಲಿ ನೀವು ಸ್ಟೋರ್ ಮಾಡಿದ್ರೆ ಅದು ನೆಕ್ಸ್ಟ್ ಉಪಯೋಗಕ್ಕೆ ಬರುವಂಥದ್ದು. ಇನ್ನು ಲೇಟ್ ಆಗ್ತಾ ಹೋದಾಗೆ ಅದರ ಉಪಯೋಗ ಆಗುವಂಥದ್ದು ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಸದ್ಯದಲ್ಲಿ ಇಂಡಿಯನ್ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆ್ಯಕ್ಟ್ ಪ್ರಕಾರ only 2 organs when you are alive, ಜೀವಂತವಾಗಿದ್ದೀರಾ ಅಂತಂದರೆ ನೀವು ಲಿವರ್ ಕೊಡ್ಬೋದು, ಕಿಡ್ನಿಯನ್ನು ಕೊಡ್ಬೋದು. ಅದು ನಿಮ್ಮ ಹತ್ತಿರದ ಸಂಬಂಧಿಗಳಿಗೆ, ಬೇರೆ ಯಾರಿಗೂ ಕೊಡುವಾಗಿಲ್ಲ.
That is prohibited. ಅಂಗಾಂಗ ದಾನ ಅನ್ನೋದು ತುಂಬ ಶ್ರೇಷ್ಠ ದಾನ. ನೀವು ಏನೇ ದಾನ ಮಾಡಿ, ಚಿನ್ನ ದಾನ ಮಾಡಿ, ಆಸ್ತಿ ದಾನ ಮಾಡಿ, ಅದೆಲ್ಲದಕ್ಕಿಂತ ಶ್ರೇಷ್ಠವಾದ ದಾನ ಅಂದರೆ ಅಂಗಾಂಗ ದಾನ. ಯಾಕಪ್ಪ ಅಂತಂದರೆ ಅವರಿಗೆ ಹೊಸ ಜೀವನವನ್ನು ನಾವು ಕೊಡ್ತಾ ಇದ್ದೇವೆ. ಇನ್ನೊಂದು, ಅವರು ಸಾಯ್ತಾ ಇರೋರನ್ನ ನಾವು ಬದುಕಿಸ್ತಾ ಇದ್ದೇವೆ. ಸೊ ಅದರಿಂದ ಈ ಅಂಗಾಂಗ ದಾನ ಅನ್ನೋದು ತುಂಬ ಶ್ರೇಷ್ಠ ದಾನವಾಗಿ ಉಳ್ಕೊಳ್ಳುತ್ತೆ. ಈಗ ನಾವು ಅಂಗಾಂಗ ದಾನಕ್ಕೆ ನಾವು ಇಚ್ಛೆ ಪಟ್ವಿ ಅಂತಂತಂದರೆ, ನಮ್ಮ ಕರ್ನಾಟಕದಲ್ಲಿ ಜೀವ ಸಾರ್ಥಕತೆ ಎನ್ನುವ ಒಂದು ಸಂಸ್ಥೆ ಇದೆ. ಅದು ಈ Health and Family Welfare under ಅದು ಕೆಲಸ ಮಾಡುವಂಥದ್ದು. ಸೊ ಅದಕ್ಕೆ ನಾವು ಅದು ವೆಬ್ಸೈಟ್ ಇದೆ, ಈಸಿಲಿ ಅಪ್ರೋಚಬಲ್. ಆ ವೆಬ್ಸೈಟಲ್ಲಿ ನೀವು ಜಸ್ಟ್ ಒಂದು ಫೋನ್ ಮಾಡಿ ಕೇಳಿದ್ರೆ ಅವರೆಲ್ಲ ಇನ್ಫಾರ್ಮೇಷನ್ನು ನಿಮಗೆ ಕೊಡ್ತಾರೆ. ಸೊ ಅದರಲ್ಲಿ ಎಲ್ಲ ಫಾರ್ಮ್ಸ್ ಎಲ್ಲ ಫಿಲ್ ಮಾಡೋದು ಎಲ್ಲ ಇರುತ್ತೆ, ಕೆಲವೊಂದು ಪ್ರೊಸೀಜರ್ಸ್ ಎಲ್ಲ ಇರುತ್ತೆ. ಅದನ್ನೆಲ್ಲ ಫಿಲ್ ಮಾಡಿ, it's very simple procedures. ನಿಮಗೇನು ತುಂಬ ಏನು ಟೈಮು ವೇಸ್ಟ್ ಆಗೋದಿಲ್ಲ. ಸೊ ಅವರೇನೇ ಎಲ್ಲ ಈ ನೀವು ವಿಲ್ಲಿಂಗ್ ಇದ್ದೀರಾ ಅಂತಂದರೆ ನಿಮ್ಮ ಹತ್ರ ಅವರನ್ನೇ ಬಂದು ಎಲ್ಲದನ್ನೂ ಸಹ ಆ ಪ್ರಕ್ರಿಯೆಯನ್ನು ಮಾಡ್ಕೊಳ್ತಾರೆ. ನಮ್ಮ ಸ್ಟೇಟ್ ಲೆವೆಲಲ್ಲಿ ಜೀವ ಸಾರ್ಥಕತೆ, ಬಟ್ ನ್ಯಾಷನಲ್ ಲೆವೆಲಲ್ಲಿ ನೋಟೋ ಅನ್ನುವಂಥದ್ದು, National Organ and Tissue Transplant Organisation ಅಂತ ಇದೆ. ಸೊ ನ್ಯಾಷನಲ್ ಲೆವೆಲಲ್ಲಿ ನೋಟೋ ಅದರ ಪ್ರಕ್ರಿಯೆಯನ್ನು ನೋಡ್ಕೊಳ್ಳುತ್ತೆ. ಸೊ ನೋಟೋಗೆ ನಾವು ಕಮ್ಯುನಿಕೇಟ್ ಮಾಡಿದ್ರೆ ಅವರನ್ನೇ ಎಲ್ಲ ಪ್ರೋಸೆಸ್ ಎಲ್ಲ ಮಾಡ್ಕೊಳ್ತಾರೆ. ಅಂದರೆ ನಾ ಏನು ಹೇಳೋದಕ್ಕೆ ಇಷ್ಟಪಡ್ತೇನೆ ಅಂತಂತಂದರೆ, ಸಾಯ್ತಾ ಇರುವಾಗಲೂ ಸಹ ನಾವು ಬೇರೆಯವರಿಗೆ ಉಪಯೋಗ ಆಗಬೇಕು, ಬೇರೆಯವರ ಸಫರಿಂಗನ್ನು ನಾವು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಇದ್ರ ಬಗ್ಗೆ ನಾವು ತಿಳುವಳಿಕೆ ತಗೊಳ್ಳೋದಲ್ಲ, ನಾವು ಇನ್ನೂ ಹತ್ತಾರು ಜನರಿಗೆ ಅದ್ರ ಬಗ್ಗೆ ತಿಳಿಸ್ಬೇಕು, ಅವರಿಗೆ ಅರಿವು ಮೂಡಿಸ್ಬೇಕು. ಯಾಕಂದರೆ ಈಗ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ಈ ಅಂಗಾಂಗ ದಾನಗಳ ಬಗ್ಗೆ ತುಂಬ ಮೂಢನಂಬಿಕೆ ಇದೆ. ಒಂದು ನಾವು ಯಾರಿಗೋ ಕೊಟ್ಬಿಟ್ವಿ ಅಂತಂತಂದರೆ ನಾವು ಸ್ವರ್ಗಕ್ಕೆ ಹೋಗೋದಿಲ್ಲ ಅನ್ನೋದು ಮೂಢನಂಬಿಕೆ ಇದೆ. ಸೊ ಅದನ್ನೆಲ್ಲ ನಾವು ಬಿಡಬೇಕು. ಈ ಅಂಗಾಂಗ ಜೋಡಣಾ ಪ್ರಕ್ರಿಯೆ ನಮ್ಮ ಪುರಾತನ ಕಾಲದಿಂದನೇ ಶುರುವಾಗಿರುವಂಥದ್ದು. ಈ ಗಣಪತಿಗೆ ಆನೆ ತಲೆಯನ್ನು ಜೋಡಿಸಿದ ಫಸ್ಟ್ ಜೋಡಿಸಿರೋದು ಶಿವ. So Shiva was the first transplant surgeon. So ನಮ್ಮ ಪುರಾತನ ಕಾಲದಿಂದನೂ ಸಹ ಇದು ನಡ್ಕೊಂಡು ಬಂದಿರುವಂಥ ಪ್ರಕ್ರಿಯೆ. ಇದರಿಂದ ತೊಂದರೆ ಏನಿಲ್ಲ. ನಾವು ಸತ್ತು ನಾವು ಜೀವ ಹೋಗ್ತಾ ಇದೆ ಅಂತಂದರೆ ನಾವು ಬೇರೆಯವರಿಗೆ ಉಪಯೋಗ ಆಗುವಂಥದ್ದನ್ನ ನಾವು ಯೋಚನೆ ಮಾಡಬೇಕು. ಅದರಿಂದ ಪಣ ತೊಡೋಣ, ನಮ್ಮ ಅಂಗಾಂಗಗಳನ್ನು ನಾವು ಪ್ಲೆಡ್ಜ್ ಮಾಡೋಣ, ದಾನ ಮಾಡುವ. ಈಗ ಅಟ್ಲೀಸ್ಟ್ ಇದ್ದಾಗ ನಿಮ್ಮ ಸಂಬಂಧಿಕರಿಗೆ ಅಗತ್ಯ ಇದೆ ಅಂತಂತಂದರೆ, ನಿಮಗೆ ಇಚ್ಛೆ ಇದೆ ಅಂತಂದರೆ ದಾನ ಮಾಡಿ. ಅದು ಸಾಧ್ಯ ಇಲ್ಲ ಅಂತಂದರೆ ಅಟ್ಲೀಸ್ಟ್ ನಾವು ಸಾಯುವಾಗ ನಮ್ಮ ಅಂಗಾಂಗಗಳು ಬೇರೆಯವರಿಗೆ ಉಪಯೋಗ ಆಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇದುವರೆಗೂ ಅಂಗಾಂಗ ದಾನದ ಮಹತ್ವ ಈ ಕುರಿತು ಮಾತನಾಡಿದವರು Dr. Pradeep, kidney transplant, ರೋಬೋಟಿಕ್ ಹಾಗೂ ಯುರೊಲೊಜಿ ತಜ್ಞರು, N.U. ಹಾಸ್ಪಿಟಲ್, ಶಿವಮೊಗ್ಗ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು. ಹೊತ್ತು ಹೊತ್ತಿಗೆರಡು ತುತ್ತು ತಿಂದ್ಕೊಳ್ಳಿ, ಬೇಗ ಮಲಗಿ ಬೇಗ ಎದ್ದು ಕುಂತ್ಕೊಳ್ಳಿ.
ಐಎಂಎ ಶಿವಮೊಗ್ಗ ಶಾಖೆಯ ಅಮೃತ ಮಹೋತ್ಸವ ಹಾಗೂ ಆಕಾಶವಾಣಿ ಭದ್ರಾವತಿ ಕೇಂದ್ರದ ವಜ್ರ ಮಹೋತ್ಸವ ವರ್ಷಾಚರಣೆ ಅಂಗವಾಗಿ ಸಾರ್ವಜನಿಕರಿಗೆ ಆರೋಗ್ಯ ಅರಿಕೆ ಅರಿವು ಮೂಡಿಸುವ ವಿಶೇಷ ಕಾರ್ಯಕ್ರಮ ಸರಣಿ ಎಲ್ಲರಿಗೂ ಆರೋಗ್ಯ, ಆರೋಗ್ಯ ಸಲಹೆ ಒಳಗೊಂಡ ಕಾರ್ಯಕ್ರಮ.
ಈ ಆರೋಗ್ಯ ಅಂದ್ರೆ ಏನಪ್ಪ?
ನಂಗೂ ಗೊತ್ತಿಲ್ಲ ಹೋಗಮ್ಮ.
ಆರೋಗ್ಯವೇ ಭಾಗ್ಯ ಅಂತ.
ಕಾಯಿಲೆ ಕಸಾಲೆ ಮೂಲ, ಯಾವನ್ಗೂ ಹೇಳೋಕೆ ಆಗೋದಿಲ್ಲ.
ಈ ಕಾರ್ಯಕ್ರಮ ಸರಣಿಯ ಸಹಯೋಗ ಹಾಗೂ ಪ್ರಾಯೋಜಕರು ಐಎಂಎ ಶಿವಮೊಗ್ಗ ಶಾಖೆ. ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ಚಾನೆಲ್ನಲ್ಲಿಯೂ ಲಭ್ಯವಿದೆ. ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ ಎಸ್ಜಿ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.
ಹೆಲ್ತ್ ಇಂಪಾರ್ಟೆಂಟು, ಹೆಲ್ತ್ ಇಂಪಾರ್ಟೆಂಟು, ಹೊಟ್ಟೆ ನೋಡ್ಕೊಳ್ಳಿ ಎಲ್ರೂ ಬಗ್ಬಿಟ್ಟು.